ಇಷ್ಟೆಲ್ಲ ಮಾಡ್ಬೇಕಾದ್ರೆ ನನಗೆ ಕಷ್ಟ ಆಗತ್ತೆ. ಆ, ಇದು ಕಷ್ಟನಾ? ಅಯ್ಯೋ, ಬಿಸಿಬೇಳೆ ಭಾತ್ ಮಾಡೋದು ಈಜಿ, ಸುಲಭ, ರುಚಿ ರುಚಿ. ಅಲ್ಲ, ರುಚಿ ಬಿಡು, ಅದೇನೋ ಅದೇನೋ ಮಾಡ್ಕೊಂಡಿಲ್ಲ, ಏನದು? ಅಲ್ಲೇ ಕಾಳು ಲೆಕ್ಕ ಮಾಡ್ಕೊಂಡಿದ್ಯಾ ತಾನೆ? ಅದನ್ನ ಪಟ ಪಟ ಕೇಳು, ಟಕ ಟಕ ಮಾಡು ಅಷ್ಟೇ. ಆದ್ರೂ ಅತ್ತೆ, ಇದನ್ನೆಲ್ಲ ಮಾಡೋದಕ್ಕೆ ಕಷ್ಟ ಆಗುತ್ತೆ. ಇದಕ್ಕಿಂತ ಈಸಿ ಆಗಿರೋದು ಏನಾದ್ರೂ ಇದೆಯಾ? ಅದನ್ನ ಹೇಳಿ, ನಾನು ಅದನ್ನೇ ಮಾಡ್ತೀನಿ.
ನೋಡಿದ್ರ ಬಿಟ್ಟೆಮ್ಮ, ಕೇಳಿದ್ರ ಇವಳು ಮಾತಾ? ಅಲ್ಲ, ಇವಳಿಗೆ ಒಂದ್ ಕಾಫಿ ತಿಂಡಿ ಮಾಡಕ್ ಬರಲ್ಲ, ಇವಳನ್ನ ಸೊಸೆ ಅಂತ ಮೆರೆಸ್ತಾ ಇದ್ದೀರಾ. ನೋಡಿ ಬಿಟ್ಟೆಮ್ಮ, ಇವಳಿಗೆ ಮನೇನ ನಿಭಾಯಿಸಕ್ ಆಗಲ್ಲ. ಮೋಸ್ಟ್ಲಿ ಇವಳನ್ನ ಮನೆಯಿಂದ ಆಚೆ ಕಳ್ಸಿ. ಭಾಗ್ಯನಿಗೆ ನಾನು ತಿಂಡಿ ಮಾಡಕ್ ಹೇಳ್ತೀನಿ.
ಓಹ್, ಬನ್ನಿ ಬನ್ನಿ ರಾಜು ಬ್ರದರ್, ಹೇಗಿದ್ದೀರಾ? ತುಂಬಾ ದಿನಗಳಾಗೋಯ್ತು ನಿಮ್ಮನ್ನು ನೋಡಿ. ನನ್ನ ಮಗ ನಾನು ಮುಖ ನೋಡ್ತೀನಿ. ಹೇಗಿದ್ದೀರಾ ಹೇಗಿದ್ದೀರಾ ಬ್ರದರ್? ಈ ಯಾರೋ ಜಗಳಾಡ್ತಾರೆ. ಊಟ ಆಯ್ತಾ? ಆಯ್ತು ಆಯ್ತು ಬ್ರದರ್, ನಿಮ್ದಾಯ್ತಾ? ಅಲ್ಲ ಬ್ರದರ್ ಎಲ್ಲ ರಾಜು ಬ್ರೋ, ಮರ್ತೋಗ್ಬಿಡ್ತಿದೆ ಈಗ. Happy new year. Thank you thank you Raju bro, ನಿಮಗೂ ಕೂಡ same to happy new year. ಮತ್ತೆ ಹೇಗಿದ್ದೀರಾ? ಅಮೌಂಟ್ ವೈಟಿಂದ ಬಂದುನಾ ಬಂತುನಾ ಅಂತಿದ್ರಾ? ಬಂತು ಬಂತು, ಅಕೌಂಟ್ಗೆ ಹಾಕಿದ್ದೀನಿ. ಏನು ರಾಜು ಬ್ರೋ ಯಾರು? ಓ ಯಾರೋ ಒಬ್ರು ಬ್ರೋ. ನಾನು ಸೂಪರ್ ಮೇಡಮ್, ನೀವು? ನಾನು ಸೂಪರ್ ಸರ್.
ಹಾಂ, ನಾನು thank you Raju bro, ಆನಲ್ಲಿರೋಕ್ಕೆ thank you. Ayyappa, ಏನು ಚಳಿ ನಿಮ್ಮೂರ ಕಡೆ ಚಳಿನಾ? ನಾನು ನಮ್ಮೂರ ಕಡೆ ಮಾತ್ರ ಚಳಿ ಅನ್ಕೊಂಡಿದ್ದೀನಿ. ಮೈಸೂರು, ಮಂಡ್ಯ. ಹ್ಞೂ, ನಿಮ್ಮೂರು ಯಾವುದು? ಮರ್ತೇ ಹೋಯ್ತು ರಾಜು ಬ್ರೋ. ನಿಮ್ಮೂರು ಯಾವ್ದು ಹೇಳಿದ್ರಲ್ವ? ಬೆಂಗಳೂರು. D Z. ಮತ್ತೇನು ರಾಜು ಬ್ರೋ? ಹಾ, ಪಾಪ ಅವ್ರಿಗೆ ಹೇಳ್ತಾರೆ, ಅಕ್ಕ ಮೆಸೇಜ್ ಮಾಡು ಲೈವ್ ಬರ್ಬೇಕಾದ್ರೆ ಅಂತ. ನಾನು ಮೆಸೇಜೇ ಮಾಡಲ್ಲ, ಸುಮ್ಮನೆ ಹಾಗೆ ಬರ್ತೀನಿ. ಹ್ಮ್. ಇವ್ರ್ಯಾರಪ್ಪ? Travelling with Mahi, welcome to live brother. ಹೇಗಿದ್ದೀರಾ? Thank you live ಬಂದಕ್ಕೆ. ಮತ್ತೆ ಏನು ರಾಜು ಬ್ರೋ ಸಮಾಚಾರ? ಯಾವ ರಂಗೋಲಿ ಬಿಡಬೇಕು ಅಂತಾನೆ ಗೊತ್ತಾಗಲ್ಲ. ಯಾರಾದರೇನು.
ಈಗ ಏನೋ ಲೈವ್ ಮಾಡೋಕ್ಕೆ ಬೇಜಾರು ರಾಜು ಬ್ರೋ, ಅಭ್ಯಾಸನೇ ತಪ್ಪೋಗ್ಬಿಟ್ಟೈತೆ. ಸುಮ್ಮನೆ ಏನೋ ಒಂದು ಚಾನೆಲ್ ಹೊಟ್ಟೋಗ್ಬಿಡುತ್ತಲ್ಲ ಅಂತ ಸುಮ್ಮನೆ ಲೈವಿಗೆ ಬರಬೇಕು. ನೂರು ನೂರು ಕೋಳಿ ನೂರು ಕೋಳಿ ಕೊಟ್ಟರು ಬೇಡ ಅಂಬುತ್ತೀನಿ ಗೆಳೆಯ, ಬೇಡ ಅಂಬುತ್ತೀನಿ ಗೆಳೆಯ, ಹಾಲ ಬೆಲ್ಲದ ಜೇನು ಕಚ್ಚಿದ ರಾಶಿ ರಾಶಿ ಮುತ್ತು ತರಲೇ. ಈ ಹಳೆ ಸಾಂಗ್ಗಳೆಲ್ಲ ಒಂಥರ ಸೂಪರು. S V M kitchen, ಅಯ್ಯೋ ಬ್ರದರ್ ಮರ್ತೇ ಹೋಯ್ತು ನನಗೆ ನಿಮ್ಮ ಹೆಸರು. Thank you bro live ಬಂದಿದ್ದಕ್ಕೆ. ಚೆನ್ನಾಗಿದ್ದೀರಾ? ಕಾಫಿ ಆಯಿತಾ? ಹ್ಯಾಪಿ ನ್ಯೂ ಇಯರ್ ಎಲ್ಲ ಚೆನ್ನಾಗಿ ಸೆಲೆಬ್ರೇಟ್ ಮಾಡಿದ್ರಾ? Like done, thank you thank you like ಕೊಟ್ಟಿದ್ದಕ್ಕೆ thank you. ಮತ್ತು ಯೂಟ್ಯೂಬ್ ಹೇಗೆ ನಡೀತಾ ಇದೆ? ನಾವು ಸೂಪರ್, ನೀವು? ನಾನು ಕೂಡ ಚೆನ್ನಾಗಿದ್ದೀನಿ. ಯೂಟ್ಯೂಬಲ್ಲಿ ಪೇಮೆಂಟ್ ಬಂತಾ ಬ್ರದರ್? ಈಗಂತೂ ಯೂಟ್ಯೂಬಲ್ಲಿ ಏನೂ ಸಂಪಾದನೆ ಮಾಡೋಕ್ಕಾಗಲ್ಲ, ಕಾಪಿರೈಟ್ ಫಿಕ್ಸ್. ಯಾವಾಗೂ ಫೋನ್ ಮಾಡಲ್ಲ, ನಾನು ಏನಾದರೂ ಮಾಡ್ತಾ ಇರ್ಬೇಕಾದ್ರೆ ಮಾತ್ರ ಜನ ಫೋನ್ ಮಾಡ್ತಾರೆ. ಎಂಥ ಜನಗಳಂತೀರಾ? ಏನು ನನಗೆ ಮೆಸೇಜ್ ಬರ್ತಾ ಇಲ್ವಾ? ಎಲ್ಲರೂ ಜಂಪ್ ಆಗೋದ್ರಾ?
ನಮ್ಮ ಲ್ಯಾಂಗ್ವೇಜ್ ಕಲಿತವಳೆ ಇವಾಗ, ಪರವಾಗಿಲ್ಲ.
Thank you thank you Raju bro. ನೀವೊಬ್ಬರನ್ನೇ ಇರೋದು, ಎಲ್ಲ ಹೊರ್ಟೋಗ್ಬಿಟ್ರಾ? ಹೋಗೋರೆಲ್ಲ ಹೋಗ್ಲಿ, ಇರೋರೆಲ್ಲ ನಮ್ಮೋರೆ, ಹೋಗೋರು ನಮ್ಮೋರೆ ಅನ್ಕೊಂಡು ಸುಮ್ಮನೆ ಐತಾ ಇರಬೇಕು. ಅವಾಗ ಮಾತ್ರ ಲೈಫು ಚೆನ್ನಾಗಿ ಹೋಗೋಕ್ಕೆ ಸಾಧ್ಯ. ಏನು ರಾಜು ಬ್ರೋ? ಬರೋರೆಲ್ಲ ಬರಲಿ.
ಅಪ್ಪ, ಏನು ಚಳಿ! ಬೆಂಗಳೂರಲ್ಲಿ ಚಳಿನಾ? ನಮ್ಮಮ್ಮ ಹೇಳ್ತಾ ಇದ್ರು ಚಳಿ ಅಂತ.
ನಾನು ಈ ರೀತಿ ಶಕ್ತಿನ ಯಾವತ್ತೂ ನೋಡ್ಲಿಲ್ಲ. ಇದು ಇಂದ್ರಿಯಗಳನ್ನ ನಾಶಪಡಿಸಬಹುದು.
ಪುಟ್ಟಿಂಗ್ ಕರ್ಕೊಂಬೋಗ್ ಮಗ್ನೆ.
ಮನೆ ನೋಡ್ಕತ್ಯಾ?
ಹ್ಮ್.
ಇನ್ನೂ ಆರ್ಡರ್ಸ್ ಲೇಟ್ ನೈಟ್ ಖಂಡಿತ.
ಸಣ್ಣ ಮಾಡ್ಬಿಟ್ಟು ಹೋಗು.
ಡೆಲಿವರಿ ನಾನು ನೋಡ್ಕೋತೀನಿ.
ಇನ್ನ ಕುದ್ದಿಲ್ಲ.
ಸೀರಿಯಸ್ ಮರ್ತ್ ಹೋದೆ ಅನ್ಕೋ.
ಕುದಿತೈತೆ, ಹೋಗು.
ಯಾಕೆಂದ್ರೆ ಸ್ಟೀಲ್ ಸೆಕ್ಯೂರ್ ಎಕ್ಸೆಲ್ ನ ಲೀಕ್ ಲಾಕ್ ಟೆಕ್ನಾಲಜಿ ನೀಡುತ್ತದೆ ಹನ್ನೆರಡು ಗಂಟೆಗಳ protection.
ಈ S V M kitchen ಅವರು ಎಲ್ಲ ಆ ಮೊಬೈಲಲ್ಲಿ ಇರೋರೆಲ್ಲ ಮಗ್ನೆ, ಎಲ್ಲರೂ ಮಿಸ್ ಆಗ್ಬಿಟ್ಟವ್ರೆ.
ಪರ್ಫೆಕ್ಟ್ ಖಾರ ತೀಖಾಲಾಲ್ ಮ್ಯಾಮ್. ಎಸ್, ಓಕೆ. ಇದು ಅಂಗಡಿಯಲ್ಲಿ ಸಿಗದಿದ್ರೆ ಸಸ್ಪೆಕ್ಟ್ ಸಿಗಲಿ ಸಿಗದಿರಲಿ, ಎವರೆಸ್ಟ್ ತೀಖಾಲಾಲ್ ಖಂಡಿತ ಸಿಗುತ್ತೆ.
ಹತ್ತು ನಿಮಿಷ ಇದ್ಬಿಟ್ಟು ಹೊರ್ಟೋಗ್ಬಿಡೋಣ. ಈ ಮೊದಲ ಥರ ಲೈವ್ ಮಾಡೋಕೆ ಬೋರು.
ಅಮ್ಮ, ಅನ್ನ ನೋಡ್ಕತ್ಯಾ?
ಹ್ಞೂ.
ಅಗರಬತ್ತಿ ಎಂದರೆ ಸಂಕಲ್.
ಜಿಆರ್ಟಿ ಜ್ಯುವೆಲರ್ಸ್ ಅವರ ಡಾಜ್ಲಿಂಗ್ ಡೈಮಂಡ್ ಫೆಸ್ಟಿವಲ್. ವಜ್ರಗಳು ಹಾಗೂ ಅನ್ಕಟ್ ವಜ್ರಗಳ ಮೇಲೆ ಇಪ್ಪತ್ತೈದು ಪರ್ಸೆಂಟ್ ವರೆಗೆ ರಿಯಾಯಿತಿ ಪಡೆಯಿರಿ. ಜಿಆರ್ಟಿ ಜ್ಯುವೆಲರ್ಸ್, ಶುಭ ಆರಂಭಗಳ ಪ್ರಾರಂಭ.
ಆಚೆ ಹೋಗ್ಬೇಕಾಗಲ್ಲ ಚಳಿ.
ನಿಮ್ ತರ ಒಳ್ಳೆ ಲಾಯರ್ ಆಗ್ಬೇಕು ಅಂದ್ರೆ ನಾನು ಏನ್ ಮಾಡ್ಬೇಕು ಸರ್?
ಬೆಳಿಗ್ಗೆ ಹೊತ್ತು ಈಚೆ ಆರಾಮಾಗಿ
ಬೆಳಗ್ಗೆ ಒಂದು ಸೆಕೆ ಪ್ಯಾನ್ ಚಳಿನೆಲ್ಲ.
ಪ್ಲೇಟ್ ಮುಚ್ಬಿಟ್ಟೋಗು.
ಒಂದ್ ನಿಮಿಷ, ಆಟೋಗ್ರಾಫ್ ಸರ್.
ಇನ್ನ ಕುದೀತಾ ಇಲ್ಲ ಅಮ್ಮ.
ಕುದಿತೈ, ಸೌಂಡ್ ಬತ್ತೈತಲ್ಲ.
ಮದ್ವೆ ಆಗ್ಬೇಕು ಸರ್.
ಬರ್ತಿದೆ ಡಿವೋರ್ಸ್ ಲಾಯರ್ ಮದುವೆ ಕಥೆ. What is
Thank you, thank you brother.
ಪಿಸು ಪಿಸು ಮಾತಾಡ್ತಿದ್ರು.
Sorry, thank you Raju bro.
ಏನಿಲ್ಲ ಅಮ್ಮ, ಅಕ್ಕ ನಾನು ಸುಮ್ಮನೆ ಮಾತಾಡ್ತಿದ್ವಿ.
ನಾನು ಕೂಡ ಮ್ಯೂಟಲ್ಲಿರ್ತೀನಿ.
ಹಸ್ವಾಗ್ತಿದೆ.